ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮಗೆ ಇವತ್ತು ನಮ್ಮ ಕೊಂಕಣ ಕರಾವಳಿ ಶೈಲಿಯ ಮಾವಿನ ಹಣ್ಣಿನ ಶೀಕರಣಿಯನ್ನು ಮಾಡಿ ಹೇಗೆ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೇನೆ. ಈ ಪ್ರೊಸೆಸ್ಗೆ ಮೊದಲು ಮಾವಿನ ಹಣ್ಣನ್ನು ಚೆನ್ನಾಗಿ ತೊಳೆದು ಆಮೇಲೆ ಅದರ ಸಿಪ್ಪೆಯನ್ನು ಬೇರೆ ಮಾಡಿ ಇಟ್ಕೋಬೇಕಾಗತ್ತೆ. ನಂತರ ಈ ಸಿಪ್ಪೆಗೆ ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಹಿಂಡಿ ಆ ನೀರನ್ನು ಸಹ ಮಾವಿನ ಹಣ್ಣಿಗೆ ಸೇರಿಸಿಟ್ಕೋಬೇಕಾಗತ್ತೆ. ನಂತರ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ ಮತ್ತು ಒಣ ಮೆಣಸಿನಕಾಯಿ ಹಾಗೂ ಕರಿಬೇವಿನ ಒಗ್ಗರಣೆಯನ್ನು ಕೊಟ್ಕೊಂಡು ಸ್ವಲ್ಪ ಕೈ ಆಡಿಸ್ಕೋಬೇಕು. ಈಗ ಮಾವಿನ ಹಣ್ಣಿನ ಸೀಸನ್ನೇ ನಡೀತಿರೋದ್ರಿಂದ ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ. ಇದಕ್ಕೆ ಯಾವುದೇ ಮಿಕ್ಸಿಗೆ ಮಸಾಲೆ ಹಾಕೋ ಅವಶ್ಯಕತೆ ಇರೋದಿಲ್ಲ. ಭಾಳ ರುಚಿಕರವಾಗೂ ಬರುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗತ್ತೆ. ಒಮ್ಮೆ ಟ್ರೈ ಮಾಡಿ. ನಂತರ ಈ ಒಗ್ಗರಣೆಗೆ ನಾವು ಸುಲಿದಿಟ್ಕೊಂಡಿರುವಂಥ ಮಾವಿನ ಹಣ್ಣನ್ನು ಸೇರಿಸಿ ಸ್ವಲ್ಪ ಕೈ ಆಡಿಸಿ ಒಂದು ಐದು ನಿಮಿಷಗಳ ಕಾಲ ಅದನ್ನು ಮುಚ್ಚಿ ಬೇಯಿಸ್ಕೋಬೇಕಾಗತ್ತೆ. ಕೊಂಕಣ ಕರಾವಳಿಯಲ್ಲಿ ಇದನ್ನು Mango sasan ಅಂತಲೇ ಕರಿತೀವಿ. ಇದಕ್ಕೆ ಸ್ವಲ್ಪ ಖಾರ ಹಾಗೂ ಅರಿಶಿಣ ಸೇರಿಸಿ ಸ್ವಲ್ಪ ಕೈ ಆಡಿಸಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದೆರಡು ನಿಮಿಷ ಬೇಯಿಸ್ಕೊಂಡು ಮತ್ತೆ ಅದಕ್ಕೆ ಬೆಲ್ಲವನ್ನು ಸೇರಿಸ್ಕೋಬೇಕಾಗತ್ತೆ. ಬೆಲ್ಲ ಸೇರಿಸಿ ಮತ್ತೆ ಒಂದು ನಿಮಿಷಗಳ ಕಾಲ ಬೇಯಿಸಿ ತೆಗೆದ್ರೆ ಆಯಿತು, ಇಷ್ಟೇ. ತುಂಬ ಸಿಂಪಲ್ ಪ್ರೊಸೆಸ್. ಈಗ ಮಾವಿನ ಹಣ್ಣಿನ ಸೀಸನ್ನೇ ನಡೀತಿರೋದ್ರಿಂದ ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ. ಮಕ್ಕಳಿಗಂತೂ ಇದು ತುಂಬಾ ಇಷ್ಟ ಆಗತ್ತೆ. ನಮ್ಮ ಕಡೆ ಇದನ್ನು ambe sasan ಅಂತಲೇ ಕರಿತೀವಿ. ಧನ್ಯವಾದಗಳು. Thank you.